ಜೀವನದಲ್ಲಿ ಅರ್ಥ ಮಾಡ್ಕೋಬೇಕು, ಗೊತ್ತಿಲ್ಲದಿದ್ರೆ ತಿಳ್ಕೋಬೇಕು. ಕೇಳಿ, ಕೆಲವರಿಗೆ ಹೇಳಿದ್ರು ಅರ್ಥ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳುವಷ್ಟು ತಾಳ್ಮೆನೂ ಇರುವುದಿಲ್ಲ. ಯಾರೋ ಬ್ರಿಟಿಷ್ ಅವ್ರ ಕಾಲದಲ್ಲಿ ಕೆಂಚನಹಳ್ಳಿಯವರೊಬ್ಬ ಕೆಲ್ಸಕ್ಕೆ ಹೋಗ್ತಿದ್ದ ಸಾತ್ನೂರ್ಗೆ. ಅಲ್ಲೊಂದು ಆಫೀಸ್ ಇತ್ತು, ಅಲ್ಲೊಬ್ರು ಇಂಗ್ಲೀಷ್ ಅಧಿಕಾರಿಗಳಿದ್ರು ಬ್ರಿಟಿಷ್ನವ್ರು. ಇನ್ನು ಕಂಚನಹಳ್ಳಿಯಿಂದ ಹೋಗುವ, ಅಲ್ಲಿ ಏನು ಕೆಲಸ ಒಂದು ಕಸ ಗುಡಿಸೋದು, ನೀರು ತಂದು ಮಡಗೋದು, ಏನೋ ಇವನು ಕೆಲಸ ಮಾಡ್ತಿದ್ದ. ಸಂಬಳ ಒಂದಷ್ಟು ಬತ್ತಿತ್ತು, 200 300. ಏನಪ್ಪ ವ್ಯತ್ಯಾಸ ಅಂದ್ರೆ, ಆಫೀಸರ್ಗೆ ಸರಿಯಾಗಿ ಕನ್ನಡ ಬರೋಲ್ತು, ಇವನು ಸರಿಯಾಗಿ ಇಂಗ್ಲೀಷ್ ಬರೋಲ್ತು. ಹೆಂಗೋ ಆಯ್ತಿತ್ತು, ಕೈಸನೆ ಪೈಸನಲ್ಲಿ ಹೇಳ್ತಿದ್ದ, ನಡೀತಿತ್ತು ಜೀವನ. ಭಾನುವಾರ ಬೆಳಗ್ಗೆ 10 ಗಂಟೆಗೆ ಅವ್ರು ಅಪ್ಪ ಸತ್ತೋಗ್ಬಿಟ್ಟ ಕಾಂಚನಹಳ್ಳಿಲಿ. ವಯಸ್ಸಾಗಿತ್ತು, ಸತ್ತೋದ, ಮಣ್ಣು ಮಾಡಿದ್ರು, ಸಂಸ್ಕಾರ ಎಲ್ಲ ಮುಗೀತು. ಎಲ್ಲ ಮುಗಿದ ಮೇಲೆ ಹೆಂಡ್ತಿ ಹೇಳಿದ್ಲು ಸಾಯಂಕಾಲ, ನಾಳೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗ್ಬಿಟ್ಟು ನಿಮ್ಮ ಆಫೀಸರ್ ಹತ್ರ ರಜೆ ತಗೊಂಬಂದ್ಬಿಡು, ಒಂದು 15 ದಿನ ರಜೆ ಕೇಳು, ತಿಥಿ ಮಾಡ್ಬೇಕಲ್ಲ ನಿಮ್ಮಪ್ಪಂಗೆ, ಕಾಲು ನೋಡ್ಸ್ಬೇಕು, ನೆಂಟ್ರು ಕರಿಬೇಕು, ಹೊಡೆ ಕಜೆ ಎಲ್ಲ ಮಾಡಬೇಕು, ಏನೇನೋ ಸಂಪ್ರದಾಯ ಅದೆಲ್ಲ ಆಯ್ತಂತ ಇವನು ಹೋದ. ಆಫೀಸರ್ ಕುಂತಿದ್ರು. ನಮಸ್ಕಾರ ಸ್ವಾಮಿ ಅಂದ. ಹಾ, ಗುಡ್ ಮಾರ್ನಿಂಗ್, ಕೆಲಸ ನೋಡು ಅಂದ್ರು. ಸ್ವಾಮಿ ಏನೇ ಅಂದ್ರು. ಗೊಳೋ ಅಂತಳಗ್ ಶುರು ಮಾಡ್ಬಿಟ್ಟ. ಯಾಕೆ ಅಳ್ತಾನಿಲ್ಲ ಅಂತ. ಯಾಕೆ ಅಳ್ತಿ ಅಂದ್ರು. ನಮ್ಮಪ್ಪ ಸತ್ತೋಗ್ಬಿಟ್ಟ ಸ್ವಾಮಿ ಅಂದ. ಅವ್ರು ದಡಕಂತ ಮ್ಯಾಕ್ ಎದ್ಬಿಟ್ಟು ಟೋಪಿ ತೆಗೆದು ಕೆಳಕಿಟ್ಬಿಟ್ಟು 5 ನಿಮಿಷ ಮೌನ ಆಚರಿಸ್ಬಿಟ್ಟು ಕಸ ಗುಡ್ಸು ಅಂದ್ರು. ಇದೇನು ನಮ್ಮಪ್ಪ ಸತ್ತೋದಂದ್ರೆ ಮೌನ ಆಚರಿಸು ಅಂತ ನೀವು? ಸ್ವಾಮಿ ಒಂದ್ 15 ದಿನ ರಜೆ ಕೊಡಿ ಅಂದ. ಯಾಕೆ ಅಂದ್ರು. ನಮ್ಮ ಅಪ್ಪನ್ ತಿಥಿ ಮಾಡೋಕೆ ಅಂದ. ತಿಥಿ? What is meaning of ತಿಥಿ? ತಿಥಿ ಅಂದ್ರೆ ಏನು ಅಂದ್ರು. ಇವನು ಅದೇ ಸ್ವಾಮಿ ತಿಥಿ ಅಂದ. ಏನಂಗಂದ್ರೆ ತಿಥಿ ಅಂದ್ರೆ ಏನು ಅಂತ. ಒಳ್ಳೆ ಕತ್ ಬತ್ತಲ್ಲಪ್ಪ, ತಿಥಿ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ ಅವನಿಗೆ. ಹೇಳುವ ಅಂದ್ರೆ ಇಂಗ್ಲೀಷಲ್ಲಿ ತಿಥಿ ಏನು ಅಂತ ಇವನಿಗೂ ಗೊತ್ತಿಲ್ಲ. ಇವನು ಶುರು ಮಾಡ್ದ, ಸಾ ನಮ್ಮಪ್ಪ ಸತ್ತೋಗಿಂಗು, ತಗೊಳೋ ಬೆಂಕಿಗೆ ಹಾಕಿಂಗು, ಬಾಗಿ ಬಡ್ಕಳಿಂಗು, ಆಮೇಲೆ ವಡೆ ಕಜ್ಜಾಯ ಮಾಡಿಂಗು, ಕಾಲು ಒಡ್ಸಿಂಗು, ನೆಂಟ್ರಿಗೆಲ್ಲ ಹಂಚಿಂಗು, ಕರ್ದಿಂಗು ಸ್ವಾಮಿ. ತಿಥಿ ದಿವಸ ಎದೆ ಮೇಲೆಲ್ಲ ಹಾಕಿಂಗು, ಗಡಿಗೆ ದಬ್ನೆ ತಾಕಿಂಗು, ಬಾಯಲ್ಲಿ ಹಬ್ಲಬ್ಬ ಬಡ್ಕಳಿಂಗು, ಅದೇ ತಿಥಿ ಹಿಂಗು ಅಂದ. ಇವನಿಗೇನು ಅರ್ಥ ಇಲ್ಲ, ಅದಕ್ಕೆ ಹಿಂಗ್ ಸೇರ್ಸ್ಕೊಂಟದ್ನಲ್ಲ. ಆಫೀಸರ್ ಅನ್ಕೊಂಡ್ರು ಪಾಪ ಯಾಕೋ ಅಳ್ತಾವನೇನೋ ಕಷ್ಟವೇನೋ ಅಂತ. ಆಯ್ತು ಹೋಗೋ, ಅಳಬೇಡ ಹೋಗು, ರಜೆ ಕೊಟ್ಟಿದ್ದೀನಿ, ಲೀವ್ ಸ್ಯಾಂಕ್ಷನ್ ಅಂದ್ರು. ಸದ್ಯ ಕೊಟ್ನಲ್ಲ ಅಂತ ಓಡ್ ಬತ್ತಿದ್ದೆ ಅವನು. ಆಫೀಸರ್ ಕರೆದ್ರೆ, ಬಾಯ್ಲಿ ಬಾರಲಿ, 15 ದಿವಸ ರಜಾ, ನನಗೆ ಯಾಕೋ ಅನುಮಾನ ಅಂದ್ರು. ಸ್ವಾಮಿ ಅಪ್ಪ ಸತ್ತೋದ ಅಂತ ಸುಳ್ಳು ಹೇಳೋಕಾದ್ದ ನಿಮಗ್ ನಾನು? ಈಗ ಬನ್ನಿ ನಮ್ ಕಾಂಚನಹಳ್ಳಿಲಿ ಯಾರನ್ನಾರ ಕೇಳಿ ಸ್ವಾಮಿ, ಯಾರನ್ನಾರ ಕೇಳಿ, ನಮ್ಮಪ್ಪ ನಿಜವಾಗ್ಲೂ ಸತ್ತೋಗವನೇ ಅಂದ. ಆಫೀಸರ್ ಅಂದ್ರು, ಆಯ್ತು ಹೋಗು, ನಾನ್ ಬರುವುದಿಲ್ಲ, ಯಾರನ್ನೂ ಕೇಳೋದಿಲ್ಲ, ವಿಚಾರಣೆ ಮಾಡೋದಿಲ್ಲ. ಈಗ ನೀನ್ ಹೋಗು, ನೀನ್ ರಜಾ ಮುಗಿಸ್ಕೊಂಡ್ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದ್ರು.
ತಿಥಿ ಹೆಂಗಪ್ಪ ತೋರ್ಸನ್ ಇವನಿಗೆ, ಒಳ್ಳೆ ಕತ್ ಬತ್ತಲ್ಲ. ಸದ್ಯ ರಜಾ ಕೊಟ್ನಲ್ಲಿ ನೋಡ್ಕವ ಅಂತ ಬಂದ. ತಿಥಿ ಎಲ್ಲ ಮುಗೀತು, ಸಂಪ್ರದಾಯ ಎಲ್ಲ ಮುಗೀತು. ಆಫೀಸ್ಗೆ ಹೋಗ್ಬೇಕು ಅವತ್ತು. ಇವನು ಭಯ ಶುರುವಾಯ್ತು, ಹಂಗಂದ ಅವನೆಲ್ಲ ತಿಥಿ ತಂದು ತೋರ್ಸು ಅಂತ. ಈಗ ನೀನು ಹೋಗು, ನೀನ್ ರಜಾ ಮುಗಿಸ್ಕೊಂಡ್ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ನಂಗೆ ತೋರಿಸ್ಬಿಡು ಅಂದ್ರು. ಹೆಂಡತಿ ಕರೆದ, ಬಾಯ್ಲಿ, ನಮ್ಮ ಆಫೀಸರು ಅವನಿಗೆ ತಿಥಿ ಸಂಪ್ರದಾಯ ಮದುವೆ ಏನೂ ಗೊತ್ತಿಲ್ಲ, ಅವರು ಇಂಗ್ಲೀಷ್ ಅವರು. ನಾನು ಬರುವಾಗ ರಜಾ ಕೊಟ್ಬಿಟ್ಟು ಏನಂದ ಗೊತ್ತಾ, ನೀ ಬರುವಾಗ ನಿಮ್ಮ ಅಪ್ಪನ ತಿಥಿ ತಂದು ತೋರ್ಸು ಅಂದ್ಬಿಟ್ಟು ಅವನೇ. ಏನೇ ಮಾಡೋದು ಇವಾಗ ಅಂದ. ಆಯಮ್ಮ ಅಂದ್ಲು, ಒಂದು ತಿಥಿ ಕಾರ್ಡ್ ತಗೊಂಡೋಗಿ ಕೊಟ್ಬಿಡು, ಓದ್ಕೊಂಡು ಸುಮ್ಮನೆ ಆಯ್ತಾನೆ ಅಂದ್ಲು. ಆಹಾ, ಎಂಥ ಬುದ್ಧಿವಂತೆ ಅಮ್ಮಿ ನೀನು, ಕನ್ನಡ ಮಾತಾಡೋಕೆ ಬರಲ್ತು ಸರಿಯಾಗಿ ಅವನಿಗೆ, ಇನ್ನು ಓದ್ಬಿಟ್ಟಾನ ಅವನು. ಈಗ ಏನ್ ಮಾಡುವ? ನಿಮ್ಮ ಆಫೀಸರು ಯಾರ ತಿಥಿನೂ ಮಾಡಿಲ್ವಾ? ಇಲ್ಲ ಇಲ್ಲ, ಅವ್ರ ಸಂಪ್ರದಾಯವೇ ಇಲ್ಲ ಅದು. ಹಂಗಿದ್ಮೇಲೆ ನಾವೇನ್ ತೋರ್ಸರು ತಿಥಿ ನಂಬ್ಕತಾನೆ ಅಂತ ಆಯ್ತು. ತಗೋಬಲ್ಲ ಒಂದು ಪಂಚ ತುಂಡ ಅಂತ ತರ್ಸಿದ್ಲು. ಈ ವಡೆ, ಕಜಿಯ, ಚಿಕನ್ ಉಂಡೆ, ಕೊಳಬಳೆ, ಚಕ್ಲಿ ಎಲ್ಲ ಇದ್ವಲ್ಲ, ಎಲ್ಲ ತುಂಬಿಟ್ಟು ಒಂದು ಬುತ್ತಿ ಕಟ್ಟೆ ಬಿಟ್ಲು ಅವಳು. ಕುಂಕುಮ ಕಲಸಿ ಮ್ಯಾಲ ಒಂದು 3 ನಾಮ ಮಡಗ್ಬಿಟ್ಲು ಬಿಳಿ ಬಟ್ಟೆ ಮೇಲೆ. ಆ ಬುತ್ತಿ ಗಂಟಿಗೊಂದು ಹೂವು ಮುಡಿಸ್ಬಿಟ್ಲು, ಗಂಡನ ತಲೆ ಮ್ಯಾಕೆತ್ ಮಡಗ್ಬಿಟ್ಲು. ಇದು ತಗೊಂಡೋಗಿ ಟೇಬಲ್ ಮ್ಯಾಕ್ ಮಡಗ್ಬಿಡು, ಇದೇ ನಮ್ಮ ಅಪ್ಪನ ತಿಥಿನೂ ನೋಡ್ಕೊ ಸುಮ್ಮನೆ ಆಯ್ತಾನೆ. ಇವನು ಒಳ್ಳೆ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಇದು ವೈರ್ಮುಡಿ ಹೊತ್ಕೊ ಬಂದಂಗೆ ಹೊತ್ಕೊ ಬಂದ್ಬಿಟ್ಟ. ಟೇಬಲ್ ಮ್ಯಾಕ್ ಮಡಗವನೆ, ಕಸ ಗುಡಿಸ್ತಿದ್ದ. ಆಫೀಸರ್ ಬಂದ್ರೆ, ಬಂದೇನಾ ಸರ್? ಬಂದೆ ಸರ್. ಹಾ, ಎಲ್ಲ ನಿಮ್ಮ ಅಪ್ಪನ ತಿಥಿ ಅಲ್ಲಿ ಮಡಗಿ ನೋಡಿ ಸರ್, ಅದೇ ನಮ್ಮ ಅಪ್ಪನ ತಿಥಿ. ನೋಡಿದ್ರು, ನಮಗೆ ಮೇಲೆ ಹಾಕಿತ್ತಲ್ಲ ಇದೇ ತಿಥಿ ಏನೋ ಅನ್ಕೊಬಿಟ್ಟ ಅವ್ರು. ಗಂಟು ಬಿಚ್ಚಿದ್ರು, ಕಜ್ಜಾಯ ಸಿಹಿ ಸಿಕ್ಬಿಡ್ತು ಮೊದ್ಲೇ. ಆ ಕಜ್ಜಾಯ ತಿಂದ್ರು, ಅಪರೂಪ ತಿಂಡಿ, ನಾಲ್ಗೆಗೆ ರುಚಿ ಚೆನ್ನಾಗಿ ಹತ್ಬಿಡ್ತು. ಆ your father tithi is very very sweetful, wonderful. ನಿಮ್ಮ ಅಪ್ಪನ ತಿಥಿ ಭಾಳ ಚೆನ್ನಾಗದೆ ಕಣಯ್ಯ. ಹಿಂಗ್ ಮಾಡ್ತೀನಿ ಅಂತ ಗೊತ್ತಿದ್ರೆ ಇನ್ನೊಂದು 5 ದಿನ ರಜಾ ಕೊಡ್ತೀನಲ್ಲ, ಚೆನ್ನಾಗದೆ ನಿಮ್ಮ ಅಪ್ಪನ ತಿಥಿ, ಸ್ವೀಟ್ಫುಲ್, ಸೂಪರ್ ಸೂಪರ್. ತಿಂದ್ರು ತಿಂದ್ರು ತಿಂದ್ರು. ಏನೋ ಒಂದು 20 ಕಜೆ ಇದ್ದೋ ತಿನ್ಕೊಂಡು ಅವ್ನ ಮನ್ಕ ಇವಾಗ ಮತ್ತೆ ತಿನ್ಬೇಕು ಹುಡುಕ್ತಾನ ಅಲ್ಲಿಲ್ಲ. ಹೇ ಬಾರ ಇಲ್ಲಿ ಅಂದ್ರು. ಏನ್ ಸರ್ ನಿಮ್ಮ ಅಪ್ಪನ ತಿಥಿ ಮಾಡೋಕೆ ಎಷ್ಟು ಖರ್ಚಾಗಿದೆ? ಅವತ್ತಿನ ಕಾಲದಲ್ಲಿ ಅವನು ಹೇಳ್ದ, 1,000 1,500 ರೂಪಾಯಿ ಆಗಿತ್ತು ಸ್ವಾಮಿ, 1,500 ಆಗಿತ್ತು. ಹೌದಾ ಅಂತ ಡ್ರಾಯರ್ ತೆಗೆದು 2,000 ರೂಪಾಯಿ ಕೊಟ್ರು. ತಗೋ, ನಾಳಕ್ ಬರುವಾಗ ನಾನು ತಿಥಿ ಮಾಡ್ಕಬ ತಿನ್ಬೇಕು ಅಂದ್ರು. ಯೋನ್ ಮನ್ಕೈನಾಗ ಕಜೇನೇ ತಿಥಿ ಅನ್ಕೊಬಿಟ್ಟವನೆಲ್ಲಪ್ಪ, ನನ್ನ ಹೆಂಡತಿ ಮಾಡಿದ ಕೆಲ್ಸಕ್ಕೆ ಅಂತ ಅನರ್ಥ ಆಗೋಯ್ತು. ಆಯ್ತು ಸ್ವಾಮಿ ಮಾಡ್ಕೊ ಬರ್ತೀನಿ ಅಂತ ಬಂದು ದುಡ್ಡು ಕೊಟ್ಟ. ತಗಮ್ಮಿ, ನೀನೇನೋ ಮಾಡೋಕ್ ಹೋಗ ಅದೇನೋ ಆಯ್ತು ಕಣಮ್ಮಿ. ಅಲ್ಲಿ ಅವನು ಕಜೇನೇ ತಿಥಿ ಅನ್ಕೊಬಿಟ್ಟು ನನ್ನ ತಿಥಿ ಮಾಡು ಒಂದು ಕಾಸು ಕೊಟ್ಟು ಕಳ್ಸವನೆ, ನನ್ನ ಹಣೆ ಬರ್ಗ್ ನೋಡಿ ಅಂತ ಕತೆ ಬತ್ತೀಗ. ಅಯ್ಯೋ ಸಾಕಾಗಿದ್ನಲ್ಲಪ್ಪ. ಅಕ್ಕಪಕ್ಕದ ಮನೆ ಒಂದು 4-5 ಜನ ಹೆಣ್ಮಕ್ಳು ಕರೆದ್ಲ ಯಮ್ಮ, ಒಂದಷ್ಟು ಕಜಾಯ ಮಾಡಿದ್ಲು, ಒಂದು ಬುಟ್ಟಿ ಒಂದು ಮಂಕ್ರಿ ಕಜಾಯ ಮಾಡಿ ಕೊಟ್ಟು ಕಳ್ಸಿದ್ಲು. ಬೆಳಗ್ಗೆ 8-9 ಗಂಟೆಗೆ ಒತ್ಕೊ ಬರ್ತಾವ ನೀವು. ಆಫೀಸರು 10 ಗಂಟೆಗೆ ಬರ್ತಿದ್ನು, 9 ಗಂಟೆಗೆ ಬಂದು ಕೂತವನು ಕಜಾಯ ದಾಸೆಗೆ. ಎಲ್ಲ ನನ್ ತಿಥಿ ನೋಡಿ ಸ್ವಾಮಿ ಒತ್ಕ ಬತ್ತಿಲ್ವಾ ಅಂತ ಅನುಮಾನ ಬಂದ್ಬಿಡ್ತು ಇವ್ರಿಗೆ. ಹೇಯ್, ನಿಮ್ಮಪ್ಪನ ತಿಥಿ ಹಂಗಿತ್ತು, ನನ್ನ ತಿಥಿ ಯಾಕೆ ಹಿಂಗದೆ ಅಂದ್ರು. ಅಂದ್ರೆ ನೆನ್ನೆ ಬುತ್ತಿ ಕಟ್ಕೋಗಿದ್ದೆ, ಅವತ್ತು ಮಾಂಕ್ರಲ್ಲಿ ಹೊತ್ಕೋಯ್ತವನು, ಅನುಮಾನ ಬಂದ್ಬಿಡ್ತವನು. ಇವನು ಬುದ್ಧಿವಂತನೇ, ಸ್ವಾಮಿ ನಮ್ಮ ಅಪ್ಪಂದು 1,500 ರೂಪಾಯಿ ಸ್ಮಾಲ್ ತಿಥಿ, ನಿಮ್ದು 2,000 ರೂಪಾಯಿ ಬಿಗ್ ತಿಥಿ ಅಂದ. ಮಡಗು ಮಡಗಿದ್ರು ಕಜ್ಜಾಯ ಅದ್ಬಿಟ್ಟು ಕಜ್ಜಾಯ ತೆಗೆದು ತಿಂದ. ಕಜ್ಜಾಯ ತಿಂತ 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 ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಅವನಿಗೆ ಗುಳೋ ಅಂತ ಅಳ್ತಾವನೆ. ಬಾರ ಇಲ್ಲಿ ಅಂದ್ರು. ಏನ್ ಸ್ವಾಮಿ ಅಂದ್ರೆ ಅಪ್ಕೊಬಿಟ್ಟ. ಇದ್ಯಾಕಪ್ಪ ಅಂದ. ನಿಜ ಹೇಳ್ಬೇಕಂದ್ರೆ ನಿಮ್ಮ ಅಪ್ಪನ ತಿಥಿಗಿಂತ ನನ್ನ ತಿಥಿನೇ ಚೆನ್ನಾಗಿ ಮಾಡಿದ್ವಿ ಕಣೋ, ನೆನ್ನೆಗಿಂತ ಇವತ್ತೇ ಚೆನ್ನಾಗ ತಿಥಿ ಅಂದ್ರು. ತಿನ್ ಸಾಯಿ ನನ್ನ ಮಗನೇ ಅಂದ ಅವನು. ತಿನ್ಕಂಡ ಎಲ್ರಿಗೂ ತಿನ್ನಿ ನನ್ ತಿಥಿ, ತಿನ್ನಿ ನನ್ ತಿಥಿ ಎಲ್ಕ ಅಂತಾನೆ ಆಫೀಸಲ್ಲಿರೋರಿಗೆಲ್ಲ. ಅವರು ಸುಮ್ಮನೆ ಇಸ್ಕ ತಿಂದ್ರು. ಒಂದ್ ಸ್ವಲ್ಪ ಉಳ್ಕೊಂಬಿಟ್ಟು ಅವನ್ ಮನೆಗೆ ತಗೊಂಡು ಹೋದ. ಅವನು ಹೆಂಡ್ತಿನೂ ಇಂಗ್ಲೀಷ್ ನೋಡು, ಅವಳು ಕೊಟ್ಟ, ಚೆನ್ನಾಗಿತ್ತು. ವಾವ್ ಸ್ವೀಟ್ಫುಲ್ ಡಾರ್ಲಿಂಗ್, ಏನಿದು? ನನ್ ತಿಥಿ ಅಂತ. ಯಾರು ಮಾಡಿದವರು? ಕಾಂಚನಹಳ್ಳಿ ಅವನೊಬ್ಬ ಮಾಡ್ದ. ಒಂಚೂರು ಬರೇಳ ಅವನ ಅಂದ್ಲು. ಬಂದವನು ಏನವ ಕರೆದಂತೆ, ನಮ್ಮ ಯಜಮಾನ್ರ ತಿಥಿ ನೀ ಮಾಡ್ದ? ಹ್ಞೂ ಕಣವ. ಎಷ್ಟು ಕೊಟ್ಟಿದ್ರು ಕಾಸು? 2,000 ರೂಪಾಯಿ. ಅವಳು ವ್ಯಾನಿಟಿ ಬ್ಯಾಗ್ ತೆಗೆದು 3,000 ಕೊಟ್ಲು. ತಗೋ, ನಾಳಕ್ ನನ್ನ ತಿಥಿ ಮಾಡ್ಕಬ ತಿನ್ಬೇಕು ಅಂದ್ಲು. ಅಯ್ಯೋ ಅವ್ರ ಮನಕ ಏನಾಗ ನಮ್ಮ ಅಪ್ಪನ ತಿಥಿಗೆ ರಾಜ ಕೇಳುತ್ತೆ ತಪ್ಪಾಯ್ತೆ, ನಾನು ಗಂಡು ತಿಥಿ ಮಾಡು ಅಂತಾನೆ ಹೆಡ್ತಿನೂ ತಿಥಿ ಮಾಡು ಅಂತಾಳೆ ಅಂದ್ಬಿಟ್ಟು ತಂದು ಹೆಂಡ್ತಿಗೆ ದುಡ್ಡು ಕೊಟ್ಟ, ತಗಮೇ ಈಗ ಅವ್ನ ಹೆಂಡ್ತಿಗೂ ತಿಥಿ ಅಂತೆ ಮಾಡ್ಬಿಡಿ ಇವತ್ತು ಅಂತ. ಓ ಸಾಕಾಗ್ ಕೂತೀವಿ ಕಣಪ್ಪ, ನೀ ದುಡ್ಡು ಇಸ್ಕೊಂಬತ್ಲೇ ಇದ್ದಿ ಅಂತವಮ್ಮ ಒಂದಷ್ಟು ಕಜ್ಜಾಯ ಮಾಡ್ಕೊಟ್ಲು. ಒಂದ್ ಬುಟ್ಟಿ ಕಜ್ಜಾಯ ಹೊತ್ಕೊಂಬಂದ್ ಮಾಡ್ಬಿಟ್ಟು, madam this is my last ತಿಥಿ, ನಾವ್ಯಾರ ತಿಥಿನೂ ಮಾಡೋದಿಲ್ಲ, ನಿಮ್ ನಿಮ್ ತಿಥಿ ನೀವು ನೀವೇ ಮಾಡ್ಕೋಬೇಕು ಅಂತ. ಅದಕ್ಕೆ ತಿಳಿದವನೇ ತಿಳಿದಾನು ತಿಳಿದವನನ್ನ ಜ್ಞಾನ ದೃಷ್ಟಿಯಲ್ಲಿ ಯೋಚನೆ ಮಾಡಬೇಕು. ಹುಟ್ಟುಹಬ್ಬ, ಮದುವೆ, ವೈದಿಕ ಕಾರ್ಯಕ್ರಮ ಎಲ್ಲಕ್ಕೂ ಅದರದೇ ಆದಂಥ ಸಂಪ್ರದಾಯ ಇದೆ. ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳಿಬೇಕು ಅಂತ. ಮೇಳಪುರ ರವಿಯವರು ಸುಮ್ಮನೆ ಅಲ್ಲ, ನಾನು ಹರಿಕತೆ ಶೈಲಿಯಲ್ಲಿ ಕತೆ ಹೇಳ್ತಾ ಹೋಗ್ತೀನಿ. ಅದಕ್ಕೆ ತುಟಿಗಳ ಚಲನೆ ಅಷ್ಟು ಸರಿಯಾಗಿ ಹೊಂದ್ಸೋದು ಬಹಳ ಕಷ್ಟದ ಕೆಲಸ. ಆ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಸುಲಲಿತವಾಗಿ ಮಾಡ್ತಿದ್ದಾರೆ. ಹಾಸ್ಯಗಳ ವಿಡಿಯೋಗಳ ಜೊತೆಗೆ ಸಾಮಾಜಿಕ ಸಂದೇಶ ಇರುವಂಥ ವಿಡಿಯೋಗಳು ಮುಟ್ಟಿಸ್ಲಿ ಅನ್ನೋದು ನನ್ನ ಭಾವನೆ. ಪತಿ ಪತ್ನಿಯರು ಒಳ್ಳೆ ಸಾಮಾಜಿಕವಾಗಿ ಮನರಂಜನೆ ನೀಡ್ತಾರೆ. ಅದನ್ನ ಒಂದು ನೋಡೋದ್ರಿಂದ ಏನೋ ಒಂದಷ್ಟೊತ್ತು ಮನಸ್ಸಿಗೆ ಸಂತೋಷ ಆಗುತ್ತೆ. ಇದು ಒಳ್ಳೆ ಉದ್ದೇಶ ಅಷ್ಟೇ. ಅದ್ರ ಜೊತೆಗೆ ಸಾಮಾಜಿಕ ಸಂದೇಶ ವಿಡಿಯೋಗಳು ನನ್ನ ಯೂಟ್ಯೂಬಲ್ಲಿ ಇದ್ದಾವೆ, ಮತ್ತು ಇನ್ನೊಂದಷ್ಟು ವಿಡಿಯೋಗಳು ಹಾಕ್ತೀನಿ, ಅವ್ರು ಅದನ್ನು ಮಾಡಲಿ. ಧರ್ಮ ಮಾಡಿದೆ ಎಂದು ಯಮ ನಿನ್ನ ಬಿಡುವುದಿಲ್ಲ.
ಅವರು ಇಡೀ ಕರ್ನಾಟಕದಲ್ಲಿ ಪ್ರಖ್ಯಾತವಾಗಲಿ, ಅವ್ರ ಚಾನಲ್ಲು ಕೂಡ ಒಳ್ಳೇದಾಗಲಿ.
ಕೂಡಿಟ್ಟು ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ.
ಯಾವುದೋ ಒಳ್ಳೆ ವಿಡಿಯೋ, ಸಾಮಾಜಿಕ ಸಂದೇಶ ಬಳಸ್ಕೊಳ್ಳೋದು ತಪ್ಪಿಲ್ಲಪ್ಪ. ಆದರೆ ನೇರವಾಗಿ ನಾನು ಹಾಕಿದ ಪ್ರತಿ ವಿಡಿಯೋಗಳನ್ನು ನೀವೇ ಸ್ವಂತ ನಿಮ್ಮ ಚಾನಲ್ ಥರ ಉಪಯೋಗಿಸ್ಕೊಂಡ್ರೆ, ನಾವು ಕಷ್ಟಪಟ್ಟು ಎಲ್ಲೋ ಕಲೆಕ್ಟ್ ಮಾಡಿ ಕತೆ ರೂಪದಲ್ಲಿ ತಿಳಿಸೋದಕ್ಕೆ ನಮಗೇನು ಬಂತು ಪ್ರಯೋಜನ? ದಯಮಾಡಿ ಆ ತಪ್ಪು ಕೆಲಸ ಮಾಡಬೇಡಿ. ದಯಮಾಡಿ ನಾನು ದಯಮಾಡಿ ಒಂದು ವಿನಂತಿ ಮಾಡ್ಕೊಳ್ಳೋದು, ನಮ್ಮ ರವಿಯವರು ಹೇಳಿದಾಗೆ ನನ್ನ ಒರಿಜಿನಲ್ ಅಕೌಂಟ್ ಇದೆ, ಶಿವಾರ ಉಮೇಶ್ ಲೋಗೋ ಇದೆ ನಂದು ಫೋಟೋ ಸಮೇತ, ಅದು ನನ್ನ ಒರಿಜಿನಲ್ ಅಕೌಂಟ್ ಆಗಿರುತ್ತೆ. ದಯಮಾಡಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವೆಲ್ಲರೂ ಕೂಡ ಬೆಂಬಲಿಸಿ. ಒಳ್ಳೇದಾಗಲಿ ನಮ್ಮ ರವಿಯವರಿಗೆ ಮತ್ತು ನಮ್ಮ ರವಿಯವರ ಶ್ರೀಮತಿ ಸುಮಾರ್ ಅವರಿಗೆ. ಇದೇ ರೀತಿ ಕರ್ನಾಟಕವನ್ನ ಸದಾ ಕಾಲ ಮನರಂಜಿಸ್ತಾ ಇರಲಿ, ತಮ್ಮೆಲ್ಲರೂ ನಗಿಸ್ತಾ ಇರಲಿ. ಧನ್ಯವಾದಗಳು.
ನಿಜವಾದ ಮುಕ್ತಿಯ ಪಡೆಯೋಣ. ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದೋ, ಸಾವು ತಪ್ಪದೋ. ದಿಂಬಾದಲ್ಲಿರುವ ಜೀವ ಕಂಬ ಸೂತ್ರ ಬೊಂಬೆಯಂತೆ, ಎಂದಿಗಾದರೊಂದು ದಿನ ಸಾವು ತಪ್ಪದೋ, ಸಾವು ತಪ್ಪದೋ.